ನಮಸ್ತೆ ಕರ್ನಾಟಕ, ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. tollywood ನಟ nandamuribalakrishna ಅವರ ಬಹು ನಿರೀಕ್ಷಿತ cinema akhanda-2 teaser ಬಿಡುಗಡೆಯಾಗಿದೆ. Balayya ಟೀಸರ್ನಲ್ಲಿ ಮಾಸ್ ಅವತಾರದಲ್ಲಿ ಅಬ್ಬರಿಸಿದ್ದಾರೆ. ಅವರ ಮಾಸ್ ಲುಕ್ಗೆ ಅಭಿಮಾನಿಗಳು ಫಿದಾ ಆಗಿದ್ದು, akhanda-2 ಚಿತ್ರದ ಕುರಿತು ನಿರೀಕ್ಷೆಗಳು ದುಪ್ಪಟ್ಟಾಗಿದೆ. ಜೂನ್ 10ರಂದು ಗಾಡ್ ಆಫ್ ಮಾಸ್ ನಂದಮೂರಿ ಬಾಲಕೃಷ್ಣರವರ ಹುಟ್ಟುಹಬ್ಬವಿತ್ತು. ಹೀಗಾಗಿ cinema ತಂಡ ಒಂದು ದಿನಗಳ ಮುಂಚಿತವಾಗಿಯೇ Balayya ಅಭಿನಯದ akhanda-2 ಸಿನಿಮಾದ teaser ಅನ್ನ ರಿಲೀಸ್ ಮಾಡಿತ್ತು. ಬಿಡುಗಡೆಯಾದ ಒಂದೇ ದಿನದಲ್ಲಿ teaser 20 ಮಿಲಿಯನ್ ವ್ಯೂಸ್ಗಳನ್ನು ಕಂಡಿದೆ. ಅಭಿಮಾನಿಗಳು ಊಹೆ ಮಾಡುವುದಕ್ಕಿಂತ ಹೆಚ್ಚಾಗಿಯೇ nandamuribalakrishna ಮಾಸ್ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. Balayya ಅವರ akhanda-2 ಚಿತ್ರದಲ್ಲಿ ಸಾಧು ಪಾತ್ರವನ್ನ ಅಭಿನಯಿಸಿದ್ದಾರೆ. ಆದರೆ ಬರೀ ತಪಸ್ಸು ಮಾಡ್ತಾ ಸುಮ್ಮನೆ ಕುಳಿತುಕೊಳ್ಳುವ ಸಾಧು ಅವರಲ್ಲ, ದುಷ್ಟರ ಅಂತ್ಯಕ್ಕೆ ಶ್ರಮಿಸ್ತಾರೆ. ತಮ್ಮ ತ್ರಿಶೂಲದಿಂದಲೇ ಶತ್ರುಗಳ ಸಂಹಾರ ಮಾಡಲಿದ್ದಾರೆ ಎನ್ನುವುದು ಟೀಸರ್ನಲ್ಲಿ ಹೇಳಲಾಗ್ತಿದೆ. ಅಲ್ಲದೆ Balayya ಅವರ ಮಾಸ್ ಡೈಲಾಗ್ ಟೀಸರ್ನ ಹೈಲೈಟ್ ಆಗಿದ್ದು, ಇದು ಸಿನಿಮಾದ ಹೈಪ್ ಅನ್ನ ಕ್ರಿಯೇಟ್ ಮಾಡಿದೆ. ಇನ್ನು 2021ರಲ್ಲಿ Balayya ನಟನೆಯ akhanda ಚಿತ್ರ ಬಿಡುಗಡೆಯಾಗಿತ್ತು. ಈ ಸಿನಿಮಾದಲ್ಲಿ ಬಾಲಕೃಷ್ಣ ಅಘೋರಿಯ ಪಾತ್ರದಲ್ಲಿ ಕಾಣಿಸಿಕೊಂಡಿತು. ಇದೇ ಸಿನಿಮಾದ ಎರಡನೆಯ ಭಾಗವಾದ akhanda-2 ಆಗಿದ್ದು, ಇದರಲ್ಲೂ Balayya ಸಾಧು ಗೆಟಪ್ನಲ್ಲಿ ಮಿಂಚುತ್ತಿದ್ದಾರೆ. ಈ ಹಿಂದೆ akhanda ಸಿನಿಮಾದ ಡೈರೆಕ್ಟರ್ ಆಗಿದ್ದ ಬೋಯಪಾಟಿ ಶ್ರೀನು ಅವರೇ akhanda-2 ಸಿನಿಮಾವನ್ನ ನಿರ್ದೇಶನ ಮಾಡಲಿದ್ದಾರೆ. ಈ ಚಿತ್ರದಲ್ಲಿ ಬಾಲಕೃಷ್ಣ ಅವರಿಗೆ ಜೋಡಿಯಾಗಿ ಸಂಯುಕ್ತ ಅಭಿನಯಿಸ್ತಾ ಇದ್ದು, ಆದಿಪಿಣಿ ಶೆಟ್ಟಿ ಖಳನಾಯಕನಾಗಿ ಪಾತ್ರವನ್ನು ವಹಿಸಿದ್ದಾರೆ. ಹಾಗೂ ಈ ಚಿತ್ರದಲ್ಲಿ ಸಿ ರಾಮ್ ಪ್ರಸಾದ್ ಮತ್ತು ಸಂತೋಷ್ ಡಿ ಡೆಕಟೆ ಅವರ ಛಾಯಾಗ್ರಹಣ, ಎಸ್ ಥಮನ್ ಸಂಗೀತ ನಿರ್ದೇಶನ, ತಮ್ಮಿರಾಜು ಸಂಕಲನ ಮತ್ತು ರಾಮ್ ಲಕ್ಷ್ಮಣ್ ಅವರ ಫೈಟ್ಗಳನ್ನು ಕಾಣಬಹುದಾಗಿದೆ. ಹೈ ಬಜೆಟ್ನಲ್ಲಿ ನಿರ್ಮಾಣವಾಗ್ತಿರುವ akhanda-2 ಸಿನಿಮಾದ ಶೂಟಿಂಗ್ ಸದ್ಯ ಜಾರ್ಜಿಯಾದ ಗ್ರ್ಯಾಂಡ್ ಲೋಕಲ್ಸ್ನಲ್ಲಿ ನಡೀತಾ ಇದ್ದು, ನಿರ್ಮಾಪಕರು ಚಿತ್ರದ ರಿಲೀಸ್ ದಿನಾಂಕವನ್ನು ಈಗಾಗಲೇ ಘೋಷಿಸಿದ್ದಾರೆ. ಇನ್ನೇನು 2-3 ತಿಂಗಳಲ್ಲಿ ಚಿತ್ರ ತೆರೆ ಕಾಣಲಿದ್ದು, ಹೀಗಾಗಿ ಚಿತ್ರೀಕರಣ ಭರದಿಂದ ಸಾಗ್ತಾ ಇದೆ. ಅಭಿಮಾನಿಗಳಿಗೆ ಈ ವರ್ಷದ ನವರಾತ್ರಿಯ ವಿಶೇಷವಾಗಿ ಸೆಪ್ಟೆಂಬರ್ 25ರಂದು akhanda-2 cinema ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಬಿಡುಗಡೆಯಾಗಲಿದೆ. ಈಗಾಗಲೇ teaser ನೋಡಿದವರಿಗೆ cinema ಪಕ್ಕಾ ಕಮರ್ಷಿಯಲ್ ಆಗಿದೆ ಎಂದು ಹೇಳ್ತಿದ್ದಾರೆ. ಹೀಗಾಗಿ akhanda-2 cinema mass ಅಭಿಮಾನಿಗಳನ್ನ ಸೆಳೆಯುವುದಂತೂ ಪಕ್ಕಾ.
Akhanda-2 ಸಿನಿಮಾದ teaser ಬಿಡುಗಡೆಯಾದ ಬಳಿಕ ಚಿತ್ರದ ಮೇಲಿನ ಹೈಪ್ ಕೂಡ ಹೆಚ್ಚಾಗಿದೆ. ಬಾಲಯ್ಯ ಅವರ ಮಾಸ್ ಅವತಾರವನ್ನ ಅಬ್ಬರದಿಂದ ಕಣ್ತುಂಬಿಕೊಳ್ಳಲು ಫ್ಯಾನ್ಸ್ ಕಾತುರದಿಂದ ಕಾಯ್ತಾ ಇದ್ದಾರೆ. ಈ cinema ಕೂಡ ಸೂಪರ್ ಹಿಟ್ ಆಗಲಿದೆ ಎಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದಿಷ್ಟು ಬಾಲಯ್ಯ ನಟನೆಯ akhanda-2 ಮೂವಿಯ ಕುರಿತಾದ ಅಪ್ಡೇಟ್ಗಳು. ಇನ್ನಷ್ಟು ಫಿಲಂ ಸಮಾಚಾರಗಳೊಂದಿಗೆ ಮತ್ತೆ ಭೇಟಿಯಾಗ್ತೇವೆ. ಇದು One Point TV.